ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಖಾಜಿಹೊಸಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಪುಷ್ಪನಮನಗಳನ್ನು ಸಲ್ಲಿಸುವ ಮುಖಾಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪರಮನಹಳ್ಳಿ ರಾಮಣ್ಣ ಹಾಗೂ ಕಾಮರಸನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಅಭಿಮಾನಿ ಮುನಿರಾಜು ಅವರ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕಾಮರಸನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ ಅಭಿಮಾನಿ ಮುನಿರಾಜು ಮಾತನಾಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಅನ್ಯ ಜಾತಿಯವರು ನಮ್ಮ ಪೂರ್ವಿಕರನ್ನ ಶೋಷಣೆ ಮಾಡುತ್ತಿದ್ದರು. ಆದರೆ ಈಗ ಬಲಿತ ದಲಿತರು ದಲಿತರನ್ನೇ ಶೋಷಣೆ ಮಾಡುತ್ತಿರುವುದು ಖಂಡನೀಯ. ದಯಮಾಡಿ ಅದನ್ನ ಬಿಡಬೇಕು. ಈಗ ಮೇಲವರ್ಗದವರು ಎಲ್ಲರನ್ನ ಸಮಾನತೆಯಿಂದ ಸಹೋದರತೆಯಿಂದ ಕಾಣುತ್ತಾರೆ. ಇದು ಹೀಗೆ ಮುಂದುವರೆದು ಎಲ್ಲ ಅಣ್ಣ ತಮ್ಮಂದಿರಂತೆ ಇರಬೇಕು. ಹಾಗೂ ಪ್ರಮುಖವಾಗಿ ಮಹಿಳಾ ಮೀಸಲಾತಿಯನ್ನ ಕೊಟ್ಟು ಮಹಿಳೆಯರನ್ನ ಸಮಾಜದ ಮುಖ್ಯ ವಾಹಿನಿಗೆ ತಂದಂತಹ ಕೀರ್ತಿ ನೀಡಿ ಗಂಡು ಹೆಣ್ಣು ಇಬ್ಬರು ಸಮಾನರು ಎಂದು ಸಾರಿದ ಕೀರ್ತಿ ಡಾಕ್ಟರ್ BR Ambedkar ಅವರಿಗೆ ಸಲ್ಲಬೇಕು ಎಂದರು.
10 ವರ್ಷ ಇಂದಿರಾ ಗಾಂಧಿ ಅವರು ಮುಂದುವರಿಸ್ಕೊಂಡು ಬಂದ್ರು. ಅದೇ ರೀತಿಯಾಗಿ ಅನೇಕ 10 ವರ್ಷ ಮುಂದುವರಿಸ್ಕೊಂಡು ಬಂದ್ರು. ಆದ್ರೂ ಸಹ ಜೀತ ಮಾಡೋ ತಪ್ಪಿಲ್ಲ, ಕೂಲಿ ಮಾಡೋ ತಪ್ಪಿಲ್ಲ, ನಮ್ಮ ಜನಾಂಗ ಇದೇ ಸ್ಥಿತಿಯಲ್ಲಿದ್ದಾರೆ. ಈ ಸ್ಥಿತಿಯಲ್ಲಿರೋ ಕಾರಣ ಯಾವ ಜನಾಂಗರಲ್ಲ, ನಮ್ಮ ಜನಾಂಗದಲ್ಲಿ ಒಟ್ಟು ಎಲ್ಲಾ ಮೀಸಲಾತಿಯನ್ನು ನಮ್ಮಿಂದ ಕಸಿದುಕೊಳ್ತಾರೋ. ಯಾರ ನಂತರ ಎರಡು ಅಕ್ಷರ ಓದಿರೋ ಕೈ ಪೇಪರ್ ಕೊಟ್ಟು ತಾಲೂಕಲ್ಲಿ ನಿಮ್ಮನ್ನು ಯಾಮಾರಿಸಿ ಲೋನ್ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ ಅಂತ ಅಲ್ಲಿ ಪ್ರತಿನಿತ್ಯ ನಿಮ್ಮ ಶೋಷಣೆ, ನಿಜವಾಗಿ ಶೋಷಣೆ ಮಾಡ್ತಾ ಇರೋದು ನಮ್ಮ ಜನಾಂಗದ ಬಲಿತರು ಎಲ್ಲರಲ್ಲ, ಕೆಲವು ಜನಾಂಗದಲ್ಲಿ ಮಾತ್ರ. ಇದು ಎಚ್ಚೆತ್ತುಕೊಳ್ಳಿ, ಇದು ಎಚ್ಚೆತ್ತುಕೊಳ್ಬೇಕು. ನಾವು ಯಾವಾಗ ಪೂರ್ವಿಕರು ಹೇಳ್ತಾರೆ ಅವರು ಇವರು ಅಂತ, ಅವ್ರು ಯಾರೆಲ್ಲ ನಮ್ಮ ಜೊತೆಯಲ್ಲೇ ಇರ್ತಾರೆ, ನಮ್ಮನ್ನೇ ಹಾಳು ಮಾಡ್ತಾ ಇರ್ತಾರೆ ನಮ್ಮ ಜನಾಂಗದವರು. ಅವ್ರು ನೀವು ಎಚ್ಚೆತ್ಕೊಳ್ಬೇಕು. ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನ ಹಕ್ಕೈತೆ. ಯಾವುದೋ ಗೋಮಾಳ ಜಮೀನು ಕಟ್ಟ ಕಡೆ ವ್ಯಕ್ತಿಗೆ ಸಿಗ್ಬೇಕು, ಸೈಟ್ ಕಟ್ಟ ಕಡೆ ವ್ಯಕ್ತಿಗೆ ಸಿಗ್ಬೇಕು, ಮನೆ ಕಟ್ಟ ಕಡೆ ವ್ಯಕ್ತಿಗೆ ಸಿಗ್ಬೇಕು. ಆದ್ರೆ ಬಲಿಷ್ಠ ದಲಿತ ಸಮುದಾಯದವರು ಕೆಲವೇ ಕೆಲವರು ನಮ್ಮ ಮೋದಿಗೆ ಒಂದು ಓಟ್ ಇರೋದು, ಸಿದ್ದರಾಮಯ್ಯ ಓಟ್ ಇರೋದು. ನಾನು ನಿಮ್ಮ ಮನೆ ಹತ್ರ ಬರ್ತೀನಿ, ಅಮ್ಮ ಓಟ್ ಹಾಕು, ಅಕ್ಕ ಓಟ್ ಹಾಕೊಂಡ್ ಬರ್ತೀನಿ. ಯಾಕ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಿಂದ. ಇಲ್ಲ ಅಂದ್ರೆ ಕೆಲವೇ ಕೆಲವು ಜನ ಯಾರು ದುಡ್ಡು ಐತೆ, ಯಾರು ಆಸ್ತಿ ಐತೆ, ಯಾರು ಅಧಿಕಾರದಲ್ಲಿದ್ರು ಅವರ ಹತ್ರ ಓಟ್ ಹಾಕ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಜನಾಂಗಕ್ಕೆ ಅನೇಕ ಅನುಕೂಲಗಳನ್ನು ಕೊಟ್ಟಿದ್ದಾರೆ. ಆದ್ರೆ ಕೆಲವೇ ಕೆಲವರು ಬಳಸ್ಕೊಂತ ಇದ್ದಾರೆ. ಅದಾಗೋದಕ್ಕೆ ಮುಂದಿನ ದಿನಗಳಲ್ಲಿ ಬಿಡಬೇಡಿ. ಸಂವಿಧಾನ ಓದಿ, ಸಂವಿಧಾನ ಕಲೀರಿ, ಸಂವಿಧಾನವನ್ನು ಉಳಿತೀರಿ ಮಾತ್ರ ನಾವು ಇರ್ತೀವಿ. ಸಂವಿಧಾನ ಇಲ್ಲ ಅಂದ್ರೆ ಮತ್ತೆ ಗುಲಾಮ ಸ್ಥಿತಿಗೆ ಹೋಗ್ತೀರಿ. ಮಂಗನಿಂದ ಮಾನವಾದ ಮತ್ತೆ ನಾವು ಮಂಗನಿಂದ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದ್ದೀರಿ ಅಂತ ಈಗಾಗಲೇ ಆಧುನಿಕ ಯುಗದಲ್ಲಿ ಹೊಸ ಸಮಸ್ಯೆಗಳು ಹುಟ್ಟಾಕ್ತಾ ಇದ್ದಾರೆ. ಹೊಸ ಸಮಸ್ಯೆಗಳು ಯಾವ ಶಾಲಾ ಕಾಲೇಜ್ಗೆ ಹೋದ್ರೆ MLA ಮಕ್ಕಳೇ, MP ಮಕ್ಕಳೇ ಅವರೇ ಸೇರ್ಕೊಳ್ತಾ ಇದ್ದಾರೆ. ಮತ್ತೆ ಜೀತ ಮಾಡೋನು, ಪೇಂಟ್ ಮಾಡೋನು, ಕಸ ಹೊಡಿಯೋನು ಅಲ್ಲೇ ಇರ್ತಾ ಇರ್ತಾರೆ.
ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಸಿದ್ದರಾಜು ಮಾತನಾಡಿ, ಸಂವಿಧಾನ ರಚನೆಗೆ ಮುನ್ನ ದೇಶದಲ್ಲಿ ಮನುಷ್ಯನಿಗೆ ಸ್ವಾತಂತ್ರ್ಯವಾಗಿ ಬದುಕುವ ಹಕ್ಕಿರಲಿಲ್ಲ. ಅಸ್ಪೃಶ್ಯತೆ, ಅಸಮಾನತೆ ಎನ್ನುವುದು ಜೀವಂತವಾಗಿತ್ತು. ಇದನ್ನ ಕಂಡ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಾನತೆ ದಕ್ಕುವ ದೃಷ್ಟಿಯಿಂದ ಸಂವಿಧಾನವನ್ನ ರಚನೆ ಮಾಡಿದ್ರು. ಇದರ ಪರಿಣಾಮವಾಗಿ ಎಲ್ಲ ಧರ್ಮದವರು ಸಮಾನತೆ ಮತ್ತು ಸಹಬಾಳ್ವೆಯಿಂದ ಜೀವಿಸುವಂತಾಗಿದೆ ಎಂದರು.
ನಮ್ಮನ್ನ ಖಾಜಿಹೊಸಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸರೌಂಡಿಂಗ್ ಹೆಂಗಿದೆ ಎಲ್ಲನ ತೋರಿಸ್ತೀರಿ ಒಟ್ಟಾರೆ. ಹೃದಯಪೂರ್ವಕ ಧನ್ಯವಾದಗಳು ನಿಮ್ಗೆ ಇರ್ಲಿ. ನಾನೇ ವೈಯಕ್ತಿಕವಾಗಿ ಬಂದು ಎಲ್ಲಾ ಪಂಚಾಯತಿ ಭೇಟಿ ಮಾಡ್ಬೇಕಂದಿದ್ರು ಕಷ್ಟ ಆಗೋದು. ಸರ್ಕಾರ ಈ ಅಪರೂಪದ ಕಾರ್ಯಕ್ರಮನ ರೂಪಿಸ್ಕೊಟ್ಟಿದೆ ನಮಗೋಸ್ಕರ. 75ನೇ ಸಂವಿಧಾನ ದಿನಾಚರಣೆ ಅಂಗವಾಗಿ ಕರ್ನಾಟಕ ಸರ್ಕಾರ ಈ ಒಂದು ಒಳ್ಳೆ ಕಾರ್ಯಕ್ರಮನ ರೂಪಿಸಿ ನಮ್ಮನ್ನೆಲ್ಲ ನಿಮ್ಮೆಡೆ ಕರೆಸಿ ನಿಮ್ನೆಲ್ಲ ನೋಡೋಕೆ, ನಿಮ್ ಜೊತೆ ಮಾತಾಡೋದಕ್ಕೆ ಒಂದು ಒಳ್ಳೆ ಅವಕಾಶನ ಕಲ್ಪಿಸ್ಕೊಟ್ಟಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎರಡೆರಡು ಮಾತಾಡ್ತೀನಿ. ಓರವಳ್ಳಿ ಪಂಚಾಯತಿ ಅವರು ಪಾಪ ಕಾಯ್ತಾ ಇದ್ದಾರೆ. ನಾವು ಬರೀ ಸಂಭ್ರಮ ಪಟ್ಟು ಹಬ್ಬದ ತರ ಕಾರ್ಯಕ್ರಮನ ಆಚರಣೆ ಮಾಡ್ತೀವಿ, ಸಂತೋಷವಾದ ವಿಷಯ. ಆದ್ರೆ ಅದಕ್ಕಿಂತ ಹೆಚ್ಚು ಮಹತ್ವವಾದ ವಿಷಯ ಭಾರತದ ಸಂವಿಧಾನ, ಅದಕ್ಕೆ ಪಟ್ಟಂತ ಶ್ರಮ, ಅದಕ್ಕಾಗಿರುವಂತ ಬಲಿದಾನ, ಅದನ್ನ ಅರ್ಥ ಮಾಡ್ಕೊಂಡು ನಮ್ಮ ಜೀವನವನ್ನ ಹೇಗೆ ಅಭಿವೃದ್ಧಿ ಪಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡ್ಬೇಕು. ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಸಂವಿಧಾನ ಹೆಚ್ಚಾಗಿ ಓದ್ಬೇಕು, ಪ್ರತಿಯೊಬ್ರು ಓದ್ಬೇಕು. ನಮ್ಮಲ್ಲಿ ಎಷ್ಟೋ ಜನ ಹೆಣ್ಮಕ್ಳುಗಳಲ್ಲಿ ಬಂದಿದ್ದೀರಾ, ತಂದೆ ತಾಯಿಗಳಲ್ಲಿ ಇದ್ದೀರಾ. ನಿಮ್ಮ ಪ್ರತಿ ಮನೆ ಮನೆಗಳಲ್ಲೂ ಇನ್ ಮುಂದೆ ಅಂಬೇಡ್ಕರ್ ಭಾವಚಿತ್ರದೊಂದಿಗೆ ಒಂದು ಒಳ್ಳೆಯ ಸಂವಿಧಾನ ಪುಸ್ತಕ ನಿಮ್ಮ ಮನೆಗಳಲ್ಲಿ ಇರಲಿ. ಇದು ನನ್ನ ಕೋರಿಕೆ, ನನ್ನ ಬೇಡಿಕೆ ನಿಮ್ಮಲ್ಲಿ. ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಸಂವಿಧಾನದ ಪುಸ್ತಕ ನಿಮ್ಮ ಮನೆಯಲ್ಲಿರ್ಲಿ. ನಿಮ್ಮ ಮಕ್ಕಳುಗಳಿಗೆ ನೀವು ಕೂಡ ಓದಿ ಮಕ್ಕಳುಗಳಿಗೆ ಓದೋದಕ್ಕೆ ಪ್ರೇರಣೆ ಮಾಡಬೇಕು ಅಂತ ಈ ಕಾರ್ಯಕ್ರಮದ ಉದ್ದೇಶ ಅದೇ. ಸಂವಿಧಾನ ಓದ್ಬೇಕು, ಸಂವಿಧಾನ ಅರ್ಥ ಮಾಡ್ಕೋಬೇಕು. ಸರ್ಕಾರ ಅಂದ್ರೇನು, ಮೂಲಭೂತ ಹಕ್ಕುಗಳು ಅಂದ್ರೇನು, ಕರ್ತವ್ಯಗಳು ಅಂದ್ರೇನು, ಅದರಲ್ಲಿ ಯಾವ್ಯಾವ ರೀತಿ ನಿಯಮಗಳಿದಾವೆ, ಸರ್ಕಾರ ರಚನೆಯಲ್ಲಿ ನಮ್ಮ ಪಾತ್ರ ಏನಿದೆ, ಅದು ಎಷ್ಟು ಪ್ರಮುಖವಾದಂತ ಪಾತ್ರ ನಮ್ದು ಪ್ರಜೆಗಳಾಗಿ, ಇದೆಲ್ಲ ನಾವು ಯೋಚನೆ ಮಾಡ್ಬೇಕು ಅಂದ್ರೆ ಸಂವಿಧಾನದ ಬಗ್ಗೆ ಅಧ್ಯಯನ ಮಾಡ್ಬೇಕು, ಗೊತ್ತಾಯ್ತಲ್ವಾ? ನಾವು ಕೂಡ ಡಿಪ್ಲೊಮಾ ಇನ್ ಅಂಬೇಡ್ಕರ್ ಸ್ಟಡೀಸ್ ಮಾನಸ ಗಂಗೋತ್ರಿಯಲ್ಲಿ ಒಂದು ವರ್ಷ ಡಿಪ್ಲೊಮಾ ಕೋರ್ಸ್ ಮಾಡಿ ಅಧ್ಯಯನ ಮಾಡಿರ್ತಕ್ಕಂಥವ್ರು.
ಇದ್ರ ಬಗ್ಗೆ ಹಲವಾರು ಪುಸ್ತಕಗಳನ್ನ ಅಧ್ಯಯನ ಮಾಡಿರುವಂತವ್ರು. ಇನ್ನೂ ಹೆಚ್ಚು ಮಾತಾಡೋದಕ್ಕೆ ಬಹಳಷ್ಟು ವಿಷಯಗಳಿದೆ ಮಾತಾಡೋದಕ್ಕೆ, ಆದ್ರೆ ಇದು ಸರಿಯಾದ ಸಮಯ ಅಲ್ಲ. ಇನ್ನೊಂದ್ಸಲ ಸಿಕ್ಕಾಗ ಕಾರ್ಯಕ್ರಮ ಮಾಡಿ ಖಾಜಿ ವಸೂಲಿ ವ್ಯಾಪ್ತಿಯಲ್ಲಿ ಕರೆದಾಗ ನಾವು ಬಂದು ಮಾತಾಡ್ತೀವಿ, ತೊಂದರೆ ಇಲ್ಲ. ಆದ್ರೆ ನೀವೆಲ್ಲ ನನ್ನ ಕೋರಿಕೆ, ನೀವೆಲ್ಲರೂ ಸಂವಿಧಾನ ಓದ್ಬೇಕು, ನಿಮ್ಮ ಮನೆಗಳಲ್ಲಿ ಸಂವಿಧಾನದ ಪುಸ್ತಕ ಇರಬೇಕು. ನಾವೆಲ್ಲರೂ ಭಾರತೀಯರು. ನಾವೆಲ್ಲರೂ ಯಾರು? ಭಾರತೀಯರು. ಮೊದಲಿಗೆ ಮತ್ತು ಕೊನೆಯದಾಗಿ ನಾವು ಭಾರತೀಯರು ಮಾತ್ರ. ಅಂತ ಅಪರೂಪದ ಅಪರಂಜಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ ಪ್ರೇಮಿಯಾಗಿದ್ರು ಈ ದೇಶದಲ್ಲಿ. ಅಂಬೇಡ್ಕರ್ ಅವರಂತ ದೇಶ ಪ್ರೇಮಿ ಈ ದೇಶದಲ್ಲಿಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಅಂಬೇಡ್ಕರ್ ಅವರು ದೇಶನ ವಿಘಟನೆ ಮಾಡೋದ್ರ ಬದಲು ದೇಶ ಸಂವಿಧಾನದ ಮೂಲಕ ಎಲ್ಲರನ್ನೂ ಒಗ್ಗಟ್ಟಾಗಿ ಸೇರಿಸುವಂತ ದೊಡ್ಡವಾದ ಮಹತ್ತರವಾದ ಕಾರ್ಯಕ್ಕೆ ಕಾರಣಕರ್ತರಾದ್ರು ಸಂವಿಧಾನ ಕೊಡೋದ್ರ ಮೂಲಕ. ಸೊ ಹಾಗಾಗಿ ಅಂತ ಸಮಗ್ರವಾದ ಭಾರತ ಅಖಂಡ ಭಾರತವಾಗಿ ರೂಪುಗೊಂಡು ಇವತ್ತು ಅಖಂಡ ಭಾರತವಾಗಿ ನಿಂತಿದೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಕಾರಣ. ಎಂದೇ ಜಾತಿ, ಎಂದೇ ಧರ್ಮ, ಯಾವುದೇ ಭಾಷೆ, ಯಾವುದೇ ಭಾಗ, ಯಾವುದೇ ರಾಜ್ಯ ಆದ್ರೂ ಇವತ್ತುವರೆಗೂ ವಿಭಜನೆ ಆಗದೆ ಉಳ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಭಾರತದ ಸಂವಿಧಾನ. ಹಾಗಾಗಿ ಸಂವಿಧಾನದ ಕೊಡುಗೆ ನಮ್ಮ ಜೀವನದ ಬದಲಾವಣೆಯಲ್ಲಿ ಬಹಳ ಪ್ರಮುಖವಾದ, ಮಹತ್ತರವಾದ, ನಿರ್ಣಾಯಕವಾದಂತ ಪಾತ್ರವನ್ನ ನಿರ್ವಹಿಸಿದೆ. ಆ ಕಾರಣಕ್ಕೋಸ್ಕರ ಎಲ್ಲರೂ ಸಂವಿಧಾನ ಓದ್ಬೇಕು.
ಬಳಿಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಹಾಗೂ ನೆನಪಿನ ಕಾಣಿಕೆಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪರಮನಹಳ್ಳಿ ರಾಮಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸ್, ಪಿಡಿಒ ಮುನಿರಾಜು, ದಲಿತ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಚಿನ್ನಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಭಿಮಾನಿ ಮುನಿರಾಜು, ಮುಖಂಡ ಖಾಜಿಹೊಸಹಳ್ಳಿ ಶಿವಕುಮಾರ್, ಕ್ಲಬ್ ಮಂಜುನಾಥ್, ಶಂಕರ್, ಶಿವಾನಂದ್, ಲೋಕೇಶ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಸುಮ್ಮನೆ ಹಿಂಗ್ ನೋಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ.